ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪಠ್ಯವಸ್ತು ಮಾಧ್ಯಮಿಕ ಹಂತ ಸೀನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ಇವುಗಳ ಸಂಕ್ಷಿಪ್ತ ವಿವರಣೆ. ಮೊದಲನೆಯದು ನಾದ, ಎರಡನೆಯದು ಸ್ಥಾಯಿ, ಮೂರನೆಯದು ಗ್ರಹ, ನಾಲ್ಕನೆಯದು ಪೂರ್ವಾಂಗ, ಐದನೆಯದು ಉತ್ತರಾಂಗ, ಆರನೆಯದು ಸಂಗತಿ, ಏಳನೆಯದು ವಾದಿ, ಎಂಟನೆಯದು ವಿವಾದಿ, ಒಂಬತ್ತನೆಯದು ಸಂವಾದಿ, ಹತ್ತನೆಯದು ಅನುವಾದಿ, ಹನ್ನೊಂದನೆಯದು ಅಂಶಸ್ವರ, ಹನ್ನೆರಡನೆಯದು ನ್ಯಾಸಸ್ವರ, ಹದಿಮೂರನೆಯದು ಜೀವಸ್ವರ, ಹದಿನಾಲ್ಕನೆಯದು ತಾಳದ ಷಡಂಗಗಳು. ಎರಡನೆಯದು ಮೂವತ್ತೈದು ತಾಳಗಳ ರಚನಾಕ್ರಮ. ಮೂರನೆಯದು ಚಾಪು ತಾಳಗಳು ಮತ್ತು ಅವುಗಳ ವೈವಿಧ್ಯತೆ. ನಾಲ್ಕನೆಯದು ದೇಶಾದಿ ಮಧ್ಯಾದಿ ತಾಳಗಳು. ಐದನೆಯದು ಎಪ್ಪತ್ತೆರಡು ಮೇಳಗಳ ರಚನಾಕ್ರಮ, ಸಂಪೂರ್ಣ ಮತ್ತು ಅಸಂಪೂರ್ಣ ಮೇಳ ಪದ್ಧತಿಗಳ ಹೆಸರು. ಆರನೆಯದು ಕಟಪಯಾದಿ ಸೂತ್ರ. ಏಳನೆಯದು ಜನಕ ಮತ್ತು ಜನ್ಯರಾಗಗಳು, ಜನ್ಯರಾಗಗಳ ವರ್ಗೀಕರಣ. ಎಂಟನೆಯದು ಸಂಗೀತ ಲಿಪಿ, ಅಭ್ಯಾಸ ಮಾಡಿರುವ ರಚನೆಗಳನ್ನು ಸ್ವರಪಡಿಸಿ ಬರೆಯುವ ಕ್ರಮ. ಒಂಬತ್ತನೆಯದು ಗಾಯನದಲ್ಲಿ ಧ್ವನಿ ಸಂಸ್ಕರಣ ಅಂದರೆ ವಾಯ್ಸ್ ಕಲ್ಚರ್. ಹತ್ತನೆಯದು ವಾದ್ಯಗಳಲ್ಲಿ ನಾದದ ಗುಣಮಟ್ಟ ಅಂದರೆ tonal quality of musical instruments. ಪತ್ರಿಕೆ ಎರಡು. ಮೊದಲನೆಯದು ಸಂಗೀತ ವಾದ್ಯಗಳ ವರ್ಗೀಕರಣ ತಥಾ ಸುಷಿರ, ಅವನದ್ಧ, ಘನ. ಪ್ರತಿಯೊಂದು ವರ್ಗದಲ್ಲೂ ಎರಡು ವಾದ್ಯಗಳ ರಚನಾಕ್ರಮ, ಶ್ರುತಿ ಮಾಡುವ ಕ್ರಮ, ವಾದ್ಯಗಳ ಸಂರಕ್ಷಣೆ ಅಥವಾ ದುರಸ್ತಿಯ ತಿಳುವಳಿಕೆ.
ಎರಡನೆಯದು ಸಂಗೀತ ರಚನೆಗಳ ವಿವರಣೆ. ಮೊದಲನೆಯದು ಗೀತೆ, ಅವುಗಳ ಪ್ರಭೇದಗಳು. ಎರಡನೆಯದು ಸ್ವರಜತಿ, ಮೂರನೆಯದು ತಾನವರ್ಣ, ನಾಲ್ಕನೆಯದು ಕೃತಿ, ಐದನೆಯದು ಕೀರ್ತನೆ, ಆರನೆಯದು ಜಾವಳಿ, ಏಳನೆಯದು ತಿಲ್ಲಾಣ. ಮೂರನೆಯದು ವಾಗ್ಗೇಯಕಾರರ ಸಂಕ್ಷಿಪ್ತ ಜೀವನ ಚರಿತ್ರೆ ಮತ್ತು ಕರ್ನಾಟಕ ಸಂಗೀತಕ್ಕೆ ಅವರುಗಳ ಕೊಡುಗೆ. ಮೊದಲನೆಯದು ಶ್ರೀಪಾದರಾಯರು, ಎರಡನೆಯದು ನಿಜಗುಣ ಶಿವಯೋಗಿಗಳು, ಮೂರನೆಯದು ವಿಜಯದಾಸರು, ನಾಲ್ಕನೆಯದು ಶ್ಯಾಮಶಾಸ್ತ್ರಿಗಳು, ಐದನೆಯದು ತ್ಯಾಗರಾಜರು, ಆರನೆಯದು ಮುತ್ತುಸ್ವಾಮಿ ದೀಕ್ಷಿತರು, ಏಳನೆಯದು ಸರ್ಪಭೂಷಣ ಶಿವಯೋಗಿಗಳು, ಎಂಟನೆಯದು ಸ್ವಾತಿ ತಿರುನಾಳರು, ಒಂಬತ್ತನೆಯದು ಮಹಾವೈದ್ಯನಾಥ ಅಯ್ಯರ್, ಹತ್ತನೆಯದು ಪಟ್ನಂ ಸುಬ್ರಹ್ಮಣ್ಯ ಅಯ್ಯರ್, ಹನ್ನೊಂದನೆಯದು ಮೈಸೂರು ಸದಾಶಿವರಾಯರು, ಹನ್ನೆರಡನೆಯದು ವೀಣೆ ಶೇಷಣ್ಣ, ಹದಿಮೂರನೆಯದು ವೀಣೆ ಸುಬ್ಬಣ್ಣ, ಹದಿನಾಲ್ಕನೆಯದು ಬಿಡಾರಾಮ್ ಕೃಷ್ಣಪ್ಪ, ಹದಿನೈದನೆಯದು ಮೈಸೂರು ವಾಸುದೇವಾಚಾರ್ಯರು. ನಾಲ್ಕನೆಯದು ಕೆಳಗೆ ಸೂಚಿಸಿರುವ ರಾಗಗಳ ಲಕ್ಷಣ. ಮೊದಲನೆಯದು ಮಾಯಾಮಾಳವ ಗೌಳ, ಎರಡನೆಯದು ಚಕ್ರವಾಕ, ಮೂರನೆಯದು ಖರಹರಪ್ರಿಯ, ನಾಲ್ಕನೆಯದು ಶಂಕರಾಭರಣ, ಐದನೆಯದು ಕಾಂಭೋಜಿ, ಆರನೆಯದು ಕಲ್ಯಾಣಿ, ಏಳನೆಯದು ಮೋಹನ, ಎಂಟನೆಯದು ಹಂಸಧ್ವನಿ, ಒಂಬತ್ತನೆಯದು ಹಿಂದೋಳ, ಹತ್ತನೆಯದು ಶ್ರೀರಂಜಿನಿ, ಹನ್ನೊಂದನೆಯದು ಕಾಮವರ್ಧಿನಿ, ಹನ್ನೆರಡನೆಯದು ಬಿಲಹರಿ, ಹದಿಮೂರನೆಯದು ಸಿಂಹೇಂದ್ರ ಮಧ್ಯಮ, ಹದಿನಾಲ್ಕನೆಯದು ಭೈರವಿ, ಹದಿನೈದನೆಯದು ಮಧ್ಯಮಾವತಿ, ಹದಿನಾರನೆಯದು ಅರಬಿ, ಹದಿನೇಳನೆಯದು ಸಾವೇರಿ, ಹದಿನೆಂಟನೆಯದು ಧನ್ಯಾಸಿ, ಹತ್ತೊಂಬತ್ತನೆಯದು ವಸಂತ, ಇಪ್ಪತ್ತನೆಯದು ಕಮಾಚ್, ಇಪ್ಪತ್ತೊಂದನೆಯದು ವಾಚಸ್ಪತಿ, ಇಪ್ಪತ್ತೆರಡನೆಯದು ಕೇದಾರಗೌಳ, ಇಪ್ಪತ್ತ್ಮೂರನೆಯದು ಧೇನುಕ, ಇಪ್ಪತ್ತ್ನಾಲ್ಕನೆಯದು ಸರಸ್ವತಿ, ಇಪ್ಪತ್ತೈದನೆಯದು ಷಣ್ಮುಖಪ್ರಿಯ, ಇಪ್ಪತ್ತಾರನೆಯದು ತೋಡಿ, ಇಪ್ಪತ್ತೇಳನೆಯದು ಮಲಯಮಾರುತ, ಇಪ್ಪತ್ತೆಂಟನೆಯದು ಶ್ರೀರಾಗ, ಇಪ್ಪತ್ತೊಂಬತ್ತನೆಯದು ಕೀರವಾಣಿ, ಮೂವತ್ತನೆಯದು ನಾಟ. ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ಮೂವತ್ತೈದು ತಾಳಗಳಲ್ಲಿ ಅಲಂಕಾರಗಳು ಒಂದು ಕಾಲದಲ್ಲಿ. ಎರಡನೆಯದು ಲಕ್ಷಣ ಗೀತೆಗಳು ಒಟ್ಟು ನಾಲ್ಕು, ಪೈದಾಲ ಗುರುಮೂರ್ತಿ ಶಾಸ್ತ್ರಿ, ಗೋವಿಂದಾಚಾರ್ಯರ ರಚನೆಗಳನ್ನೊಳಗೊಂಡಿರಬೇಕು. ಮೂರನೆಯದು ಸ್ವರಜತಿಗಳು ಒಟ್ಟು ನಾಲ್ಕು, ಮೈಸೂರು ಸದಾಶಿವರಾಯರು, ರುದ್ರಪಟ್ಟಂ ವೆಂಕಟರಾಮಯ್ಯ, ವಾಲಾಜಪೇಟೆ ವೆಂಕಟರಮಣ ಭಾಗವತರ್, ತಂಜಾವೂರು ಪೊನ್ನಯ್ಯ, ಸ್ವಾತಿ ತಿರುನಾಳ್ ಮತ್ತು ಇತರ ಪ್ರಸಿದ್ಧ ವಾಗ್ಗೇಯಕಾರರ ರಚನೆಯಾಗಿರಬೇಕು. ನಾಲ್ಕನೆಯದು ರಾಗಮಾಲಿಕಾವರ್ಣ ಒಂದು, ಎರಡು ಕಾಲಗಳಲ್ಲಿ. ಐದನೆಯದು ಮುತ್ತುಸ್ವಾಮಿ ದೀಕ್ಷಿತರ ನೊಟ್ಟುಸ್ವರ ಸಾಹಿತ್ಯಗಳು ಒಟ್ಟು ಎರಡು. ಪತ್ರಿಕೆ ಎರಡು. ಮೊದಲನೆಯದು ತಾನವರ್ಣಗಳು ಆದಿತಾಳದಲ್ಲಿ ಒಟ್ಟು ನಾಲ್ಕು, ಎರಡು ಕಾಲಗಳಲ್ಲಿ ಕೆಳಕಂಡ ರಾಗಗಳಲ್ಲಿ ದರ್ಬಾರ್, ಶಹನ, ಬೇಗಡೆ, ಸಾವೇರಿ, ತೋಡಿ, ಕಾನಡ, ಕೇದಾರಗೌಳ ಮತ್ತು ಬಿಲಹರಿ. ಎರಡನೆಯದು ಅಟತಾಳ ವರ್ಣಗಳು ಒಟ್ಟು ನಾಲ್ಕು, ಎರಡು ಕಾಲಗಳಲ್ಲಿ ಕೆಳಕಂಡ ರಾಗಗಳಲ್ಲಿ ಭೈರವಿ, ಕಲ್ಯಾಣಿ, ಕಾಂಭೋಜಿ, ಶಂಕರಾಭರಣ, ಕಾಮವರ್ಧಿನಿ ಮತ್ತು ರೀತಿಗೌಳ. ಮೂರನೆಯದು ತ್ಯಾಗರಾಜರ ಘನರಾಗ ಪಂಚರತ್ನ ಕೃತಿಗಳು ಒಟ್ಟು ಎರಡು, ಅರಬ್ಬಿ ಮತ್ತು ಶ್ರೀರಾಗಗಳಲ್ಲಿ. ನಾಲ್ಕನೆಯದು ಮುತ್ತುಸ್ವಾಮಿ ದೀಕ್ಷಿತರ ನವಾವರಣ ಕೃತಿಗಳು ಒಟ್ಟು ಎರಡು. ಪತ್ರಿಕೆ ಮೂರು. ಮೊದಲನೆಯದು ಅ ಮಧ್ಯಮ ಕಾಲದ ಕೃತಿಗಳು ಒಟ್ಟು ಇಪ್ಪತ್ತು, ಆ ವಿಳಂಬ ಕಾಲದ ಕೃತಿಗಳು ಒಟ್ಟು ಹತ್ತು. ಶಾಸ್ತ್ರ ವಿಭಾಗದ ದ್ವಿತೀಯ ಪತ್ರಿಕೆಯಲ್ಲಿ ಸೂಚಿತವಾದ ರಾಗಗಳು ಆದಿ, ರೂಪಕ, ಮಿಶ್ರಛಾಪು, ಖಂಡಛಾಪು ತಾಳಗಳು ಸುಪ್ರಸಿದ್ಧ ವಾಗ್ಗೇಯಕಾರರುಗಳ ರಚನೆಗಳನ್ನೊಳಗೊಂಡಿರಬೇಕು. ಅದೇ ಪಟ್ಟಿಯ ಮೊದಲ ಹದಿನೈದು ರಾಗಗಳ ಸಂಕ್ಷಿಪ್ತ ರಾಗಾಲಾಪನೆ ಮತ್ತು ಸ್ವರಕಲ್ಪನೆ. ಎರಡನೆಯದು ದಾಸರ ಪದಗಳು ಒಟ್ಟು ನಾಲ್ಕು. ಮೂರನೆಯದು ಶಿವಶರಣರ ವಚನಗಳು ಒಟ್ಟು ನಾಲ್ಕು. ನಾಲ್ಕನೆಯದು ಜಾವಳಿಗಳು ಒಟ್ಟು ಎರಡು. ಐದನೆಯದು ತಿಲ್ಲಾಣಗಳು ಒಟ್ಟು ಎರಡು. ನಮಸ್ತೆ, ಧನ್ಯವಾದಗಳು.